ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಕ್ಷಿತ್ ಶಿವರಾಮ್. ನಾರಾವಿಯ ಐತಿಹಾಸಿಕ ಸೂರ್ಯನಾರಾಯಣ ದೇವಸ್ಥಾನದ ಬ್ರಹ್ಮಕಲಶದ ಆಮಂತ್ರಣ ಪತ್ರ ಬಿಡುಗಡೆಯಾಗಿದೆ. ಈ ಆಮಂತ್ರಣ ಪತ್ರ ಪತ್ರಿಕೆಯನ್ನು ಅಜಿಲ ಸೀಮೆಯ ಆ, ಅರಮನೆಯ ಪ್ರತಿನಿಧಿಯಾಗಿರುವಂಥ ಶ ಶಿವಣ್ಣರವರು ಈ ಒಂದು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ವೈಭವೋಪೇತ ಬ್ರಹ್ಮಕಲಶ ಕಲಶವು ಮಾರ್ಚ್ ಒಂದನೇ ತಾರೀಕಿನಿಂದ ಒಂಬತ್ತನೇ ತಾರೀಕಿನವರೆಗೆ ನಡೆಯಲಿದೆ. ಆ, ಈ ಆಮ- ಈ ಒಂದು ಬ್ರಹ್ಮಕಲಶದಲ್ಲಿ ಎಲ್ಲ ಭಕ್ತಾದಿಗಳು ಆ, ಬಂದು ಇದರಲ್ಲಿ ಭಾಗವಹಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾನೆ. ತಮ್ಮ ತನು ಮನ ಧನದ ಸಹಕಾರವನ್ನು ನೀಡಿ ಈ ಬ್ರಹ್ಮಕಲಶವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಲಿದೆ. ವಿವಿಧ ಮಠಮಾನ್ಯದ ಆ, ಮಠಾಧೀಶರು ಈ ಕಾರ್ಯಕ್ರಮಕ್ಕೆ ಬಂದು ಆಶೀರ್ವಾದವನ್ನು ಮಾಡಲಿದ್ದಾರೆ. ಈ ಒಂಬತ್ತು ದಿನದ ಕಾ- ಕಾಲ ಏಳು ದಿನ ಆ, ಧಾರ್ಮಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ವರ್ಷಾವಧಿ ಜಾತ್ರೆ ಕೂಡ ಈ ಸಂದರ್ಭದಲ್ಲಿ ನಡೀಲಿಕ್ಕಿದೆ. ನೇಮೋತ್ಸವ ಎಲ್ಲವೂ ನಡೀಲಿಕ್ಕಿದೆ. ತಾವೆಲ್ಲರೂ ದೊಡ್ಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಬ್ರಹ್ಮಕಲಶವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ನಮಸ್ಕಾರ.